Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ರ ಅಂದ್ಕೊಳ್ತಾನೆ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಯಾವುದೇ ವ್ಲಾಗ್ನ ಮಾಡೋದಕ್ಕಾಗಲೇ ಇಲ್ಲ. ಯಾಕೆಂದರೆ ನಮ್ಮ ಏರಿಯಾದಲ್ಲಿ ಕರೆಂಟೇ ಕೊಡ್ತಾ ಇಲ್ಲ ನಿನ್ನೆ ನೈಟಿಂದ. ಸೊ ಹಿಂಗೆ ಹಾಕ್ತಾರೆ, ಮತ್ತೆ ಒಂದು 5 ನಿಮಿಷ ಬಿಟ್ಟು ಹಾಗೆ ತೆಗಿತಾರೆ. ಇದ್ರ ಮಧ್ಯೆ ನನಗೆ ವಿಡಿಯೋ ಮಾಡೋದಕ್ಕಾಗಲೇ ಇಲ್ಲ, ಯಾಕೆಂದರೆ ಕಿಚನಲ್ಲಿ ಸ್ವಲ್ಪ ಕತ್ಲ ಅನ್ನೋ ಥರನೂ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ಇವತ್ತು ತುಂಬ ಕೆಲಸ ಇತ್ತು ನನಗೆ. ಊರಿಂದ ಬಂದ ತಕ್ಷಣ ನಾನು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೆ ಅಂತಂದರೆ ಯಾಕೋ ಬಂದ ನೆಕ್ಸ್ಟ್ ಡೇನೇ ನನ್ನ ಕಾಲು ತುಂಬ ಅಂದರೆ ತುಂಬ ಬಾವು ಬಂದಿತ್ತು, ಮೊಣಕಾಲು ತುಂಬ ನೋವು. 2 ದಿನ ನಾನು ನಡೆದಿದ್ದೆ ಹರಸಾಹಸ ಅನ್ನೋ ಥರ ಆಗಿತ್ತು, ಏನೂ ಕೆಲಸ ಮಾಡೋದಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಡೇ ಸ್ಕೂಲ್ ಅಡ್ಮಿಷನ್ನಿಗೆ ಹೋದ್ವಿ. ಅದಾದಮೇಲೆ ನಿನ್ನೆ ಮಾರ್ಕೆಟ್ ಮಾಡ್ಕೊಂಬರೋದಕ್ಕೆ ಹೋದ್ವಿ. ಸೊ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿನ್ನೆ ವೀಡಿಯೋದಲ್ಲೇ ಶೇರ್ ಮಾಡಿಕೊಂಡೆ. ಸೊ ಇದೇ ಕೆಲಸದ ಮೇಲೆ ಕೆಲಸ ಆಗ್ತಿದೆ, ಸೊ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ಸೊ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಎದ್ದು ಪುಳಿಯೋಗರೆ ಮಾಡಿಕೊಂಡು ಮತ್ತು ಸ್ವಲ್ಪ ಮಧ್ಯಾಹ್ನಕ್ಕೆ ಹಾಲು ಅನ್ನ ಮತ್ತು ಮೊಸರನ್ನದ ಮೇಲೇ ಬಿಟ್ಟಿದ್ದೆ. ಒಬ್ರಿಗೆ ಮೊಸರನ್ನ ಅಂದರೆ ಇಷ್ಟ, ಒಬ್ರಿಗೆ ಹಾಲು ಅನ್ನ ಅಂದರೆ ಇಷ್ಟ. ಸೊ ಹಾಗಾಗಿ ಅದ್ರ ಮೇಲೇ ನಾನು ಬಿಟ್ಟಿದ್ದೆ. ಸೊ ಮಧ್ಯಾಹ್ನದ ನಾನು ಏನು ಅಡುಗೆ ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಹಾಲು ಕೂಡ ತುಂಬಾ ಗಲೀಜಾಗಿತ್ತು. ಹಾಗೆ ಬಟ್ಟೆ ಇಡೋ ಕೋಣೆನೂ ಕೂಡ ಅಷ್ಟೇ, ಅಲ್ಲಿ ಇಲ್ಲಿ ಬಟ್ಟೆ ಆಗಿತ್ತು, ಅದು ಎಲ್ಲ ತೆಗೆದು ಬೆಡ್ರೂಮ್ ಕೂಡ ಸ್ವಲ್ಪ ವಿಂಡೋಸ್ ಎಲ್ಲ ಧೂಳು ಧೂಳು ಅನ್ನೋ ಥರ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ಕಿಚನ್ ಕ್ಲೀನ್ ಮಾಡಬೇಕು. ಸೊ ಕಿಚನ್ ನೋಡಿ ಯಾವ ಥರ ಇದೆ. ಸೊ ಎಲ್ಲೆಲ್ಲಿರೋ ಬಾಕ್ಸು ಎಲ್ಲೆಲ್ಲೋ ಇದೆ. ಸೊ ಇಲ್ಲಿರೋವಂಥ ವೈಟ್ ಬಾಕ್ಸ್ಗಳೇನಿದೆ, ಸೊ ಅದು ಕೆಳಗಡೆ ಸೆಟ್ ಆಗಬೇಕಿತ್ತು. ಸೊ ಕೆಳಗಡೆ ಬಾಕ್ಸ್ಗಳೆಲ್ಲ ಮೇಲೆ ಹೋಗಿದೆ, ಮಿಡ್ಲ್ ಬಾಕ್ಸು ಎಲ್ಲೆಲ್ಲೋ ಹೋಗಿದೆ. ಸೊ ಹಾಗಾಗಿ ಇದಿಷ್ಟನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಇವಾಗ ಮತ್ತೆ ನಾನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಗಲೀಜಾಗಿದೆ. ಸೊ ಯಾವ ಊರಿಗೂ ಹೋಗೋದು ಬೇಡ, ಹೋಗಿ ಬಂದಮೇಲೆ ಈ ರೀತಿ ಪೇಚಾಡೋದು ಬೇಡ ಅನ್ನೋ ಥರ ಫೀಲ್ ಆಗ್ತಿದೆ. ಇನ್ನು ದೇವ್ರ ಮನೆ ಅಂತೂ ಕ್ಲೀನ್ ಇಲ್ಲ, ಯಾಕೆಂದರೆ ಬಂದ ನೆಕ್ಸ್ಟ್ ಡೇನೇ ನಾನು ಪೀರಿಯಡ್ ಆಗಿರೋದ್ರಿಂದ ದೇವ್ರ ಮನೆ ಹತ್ರನೂ ಕೂಡ ಹೋಗಿಲ್ಲ. ಸೊ ನಾಳೆ ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಪೂಜೆ ಮಾಡೋಣ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಳಬೇಕು ಅಂದರೆ ಇವತ್ತೇ ನಾನು ಕಾಯಿ ಅಂದರೆ ಚೊಂಬೆ ತುಂಬಿಟ್ಟಿರ್ತೀವಿ ಕಳಶ, ಅದರ ನೀರೆಲ್ಲ ತೆಗಿಬೇಕಿತ್ತು, ಬಟ್ ಮುಟ್ಟೋ ಹಾಗಿಲ್ಲ, ನೋಡೋಣ. ಸೊ ಇವತ್ತಿಗೆ 4 ಡೇಸ್ ಆಗಿದೆ ಆಲ್ರೆಡಿ. ತಲೆ ಸ್ನಾನ ಮಾಡಿಕೊಂಡು ಬೇಕಿದ್ರೆ ಕಳಸದ ನೀರೆಲ್ಲ ತೆಗೆದಿಟ್ಟಿರ್ತೀನಿ. ಸೊ ಅಂದರೆ ಮಂಗಳವಾರದ ದಿನ ಮತ್ತು ಶುಕ್ರವಾರದ ದಿನ ಕಳಸದ ನೀರು ತೆಗಿಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಹಿಂದಿನ ದಿನಾನೇ ತೆಗಿತೀನಿ. ಮುಂಚೆ ಎಲ್ಲ ನಾನು ಅವತ್ತೇ ತೆಗಿತಿದ್ದೆ, ಮಂಗಳವಾರ ಶುಕ್ರವಾರನೇ ತೆಗಿತಾ ಇದ್ದೆ. ಬಟ್ ನನ್ನ ಫ್ರೆಂಡ್ ಹೇಳಿದ್ದು ಮಂಗಳವಾರ ಶುಕ್ರವಾರ ತೆಗಿಬೇಡ, ಆದರೆ ಹಿಂದಿನ ದಿನ ತೆಗಿ, ನೀನು ಮಂಗಳವಾರ ಕೂರಿಸ್ತೀಯ ಅಂತಂದರೆ ಸೋಮವಾರ ತೆಗಿ, ಇಲ್ಲ ಅಂತಂದರೆ ಸೊ ನೀನು ಶುಕ್ರವಾರ ಕೂರಿಸ್ತೀಯ ಅಂತಂದರೆ ಗುರುವಾರ ತೆಗಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಹಿಂದಿನ ದಿನವೇ ಇವಾಗ ಕಳಸದ ನೀರೆಲ್ಲ ತೆಗಿತಾ ಇದ್ದೀನಿ. ಬಟ್ ಇವತ್ತು ಆಗುತ್ತೋ ಇಲ್ವೋ ನೋಡೋಣ. ಇಲ್ಲ ನಮ್ಮ ಮನೆಯವ್ರು ಬಂದಮೇಲೆ ನಮ್ಮ ಮನೆಯವ್ರ ಹತ್ರನಾದರೂ ಕಳಸದ ನೀರು ತೆಗಿಸ್ತೀನಿ. ಚಿಕ್ಕ ಮಕ್ಕಳನ್ನೆಲ್ಲ ದೇವ್ರ ಮನೆ ಹತ್ರ ಅಲೋ ಮಾಡೋದೇ ಇಲ್ಲ. ನಮ್ಮ ಮನೆಯವ್ರು ಹೇಳ್ತಿರ್ತಾರೆ, ಸೊ ನೀನು ಪೂಜೆ ಮಾಡದೇ ಇದ್ದಾಗ ಮಗನ ಹತ್ರನಾದರೂ ಪೂಜೆ ಮಾಡಿಸು ಅಂತೇಳಿ. ಬಟ್ ನಂಗೆ ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಸೊ ಅವ್ರು ಪೂಜೆ ಮಾಡಬೇಕು ಅಂದರೆ ನಾವು ಎದುರಿಗಿರಲೇಬೇಕು. ನಮ್ಮ ಮನೆ ದೇವ್ರು ಗೊತ್ತಲ್ವ, ಸೊ ವೀರಭದ್ರೇಶ್ವರ, ಆ ದೇವ್ರಿಗೆ ನೆರಳು ಬೀಳಬಾರ್ದು ಆ ಥರದ್ದೆಲ್ಲ. ಸೊ ಆಮೇಲೆ ಈ ಥರ ಪೀರಿಯಡ್ ಆಗಿರೋರಾಗಿರ್ಬೋದು, ಸೊ ಆ ಥರದ್ದೆಲ್ಲ ನೆರಳು ಬೀಳಬಾರ್ದು. ಸೊ ಹಾಗಾಗಿನೇ ನಾನು ಯಾವಾಗಲೂ ಕರ್ಟನನ್ನು ಈ ಥರ ಬಿಟ್ಟೇ ಇರ್ತೀನಿ. ನನಗೆ ಈ ಮನೇಲಿ ಒಂದೇನು ಬೇಜಾರು ಅಂತಂದರೆ, ಸೊ ಸ್ವಲ್ಪ ದೇವ್ರ ಮನೆ ಒಂದು ಸಪ್ರೇಟ್ ಇರಬೇಕಿತ್ತು. ಸೊ ನಂಗೆ ದೇವ್ರ ಮನೆ ಒಂದು ಸಪ್ರೇಟ್ ಇದ್ದಿದ್ರೆ ಏನೂ ಬೇಜಾರಂತ ಅನ್ನಿಸ್ತಿರ್ಲಿಲ್ಲ. ಸೊ ಡೋರ್ನ ಕ್ಲೋಸ್ ಮಾಡಿಕೊಂಡು ಹಾಗೇ ಕೈ ಬಿಟ್ಬಿಡ್ತಾ ಇದ್ದೆ. ಬಟ್ ಇಲ್ಲಾಂದರೆ ನನಗೆ ಈ ಥರ ಪೀರಿಯಡ್ ಆದಾಗ ತುಂಬ ಹಿಂಸೆ ಅನ್ನೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ನನಗೆ ಈ ಅಡುಗೆ ಮನೆಗೆ ಬರಬೇಕು, ಇಲ್ಲಿ ನಿಂತ್ಕೋಬೇಕು ಅಂದ್ರೆ ಏನೋ ಒಂಥರ ಅನಿಸ್ತದೆ. ಅಂಥದ್ರಲ್ಲಿ ಮಕ್ಳ ಹತ್ರ ಪೂಜೆ ಮಾಡಿಸೋದು ಆಗೋದೇ ಇಲ್ಲ. ಆಮೇಲೆ ಕಳಶ ಇಟ್ಟಿರ್ತೀನಿ. ಸೊ ಬೈ ಮಿಸ್ಟೇಕ್ ಏನಾದರೂ ಕಳಸದಿಂದ ಏನಾದರೂ ಕೆಡವು ಬಿಟ್ಟರೆ ಸೊ ನನಗಂತೂ ಸಿಕ್ಕಾಪಟ್ಟೆ ಮನಸ್ಸಿಗೆ ಕುರಿ ಕುರಿ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಪ್ಪ ಈ ಥರ ಆಯಿತು, ಏನು ಅಪಶಕುನ ಕಾದಿದೆಯೋ ಅನ್ನೋ ಥರ ಫೀಲ್ ಬಂದ್ಬಿಡುತ್ತೆ ನನಗೆ. ಸೊ ಹಾಗಾಗಿ ಪರವಾಗಿಲ್ಲ, ಮಾಡಿದ್ರೆ ನಮ್ಮ ಮನೆಯವ್ರು ಮಾಡ್ತಾರೆ, ಇಲ್ಲಾಂದರೆ ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ. ಸೊ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು. ಇದಿಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಸೊ ನೋಡಿ, ಬಿಫೋರು ಆಫ್ಟರ್ ಹೇಗಿರುತ್ತೆ ನಾನು ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಕ್ಲೀನ್ ಮಾಡಬೇಕಾದ್ರೆ ಮಕ್ಕಳನ್ನ ಹೊರಗಡೆ ಆಟ ಆಡೋದಕ್ಕೆ ಬಿಟ್ಟಿದೆ. ಸೊ ಯಾಕಂದರೆ ಡಸ್ಟ್ ಅಲರ್ಜಿ ಆಗ್ಬಿಡುತ್ತೆ ಅಂತೇಳಿ. ಇವಾಗ ಕ್ಲೀನ್ ಮಾಡಬೇಕಾದ್ರೆ ಮಕ್ಕಳನ್ನ ಮಲಗಿಸಿದ್ದೀನಿ, ಅವ್ರಿಗೂ ಊಟ ಎಲ್ಲ ಮಾಡಿಸಿ ಮಲಗಿಸಿದ್ದೀನಿ. ಅವ್ರಿಗೂ ಕೂಡ ಇನ್ನೂ ಸ್ನಾನ ಮಾಡಿಸಿಲ್ಲ, ನಾನು ಕೂಡ ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ನಾನು ಕೂಡ ಸ್ನಾನ ಮಾಡ್ಕೋಬೇಕು. ಅವ್ರಿಗೆ ಎಬ್ಸಿ ಆಮೇಲೆ ಸ್ನಾನ ಇದೆಲ್ಲ ಕ್ಲೀನ್ ಮಾಡಿ ಅವ್ರನ್ನ ಎಬ್ಸಿ ಸ್ನಾನ ಮಾಡಿ ಆನಂತರ ನಾನು ಕೂಡ ಸ್ನಾನ ಮಾಡಬೇಕು. ಹಾಗೆ ಈ ಸರಿ ಸಂಘದ ದುಡ್ಡು ಕಟ್ಟೋದು ನಂದೇ ಇದೆ ಅಂತೆ. ಸೊ ಅಲ್ಲಿಗೂ ಕೂಡ ಹೋಗಬೇಕು. ಹಾಗೆ ನಾನು ಮೆಶೋದಲ್ಲಿ ಏನು ಹಾವು ಮತ್ತು ಪಲ್ಲಿ ಆ ಥರದ್ದೆಲ್ಲ ತೊಗೊಂಡಿದ್ದೀನೋ ಅದನ್ನು ತೊಗೊಂಡೋಗ್ಬಿಟ್ಟು ಅವ್ರಿಗೆ ಫ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಮನೇಲಿ ನನಗೆ ಸಪೋರ್ಟ್ ಮಾಡೋರು ಒಬ್ರು ಇದ್ದಾರೆ. ಸೊ ಅವ್ರನ್ನೂ ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಯಾವುದೇ ಒಂದು ವಿಡಿಯೋ ಆಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಆಂಟಿ ಈ ಥರ ವಿಡಿಯೋ ಹಾಕಿ, ಆ ಥರ ವಿಡಿಯೋ ಹಾಕಿ ಅಂತಲೂ ಕೂಡ ಹೇಳ್ತಿರ್ತಾರೆ. ಸೊ ಹಾಗಾಗಿ ಇವತ್ತು ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಟ್ಬಿಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಅವರು. ಇನ್ನೂ ಸ್ಕೂಲ್ಗೆ ಹೋಗ್ತಾರೆ. ಬಟ್ ನಾನು ಅವ್ರಿಗೆ ಯಾವಾಗೂ ಹೇಳೋದು ಒಂದೇ ಮಾತೇನು ಅಂತಂದರೆ, ವಿಡಿಯೋ ನೋಡೋದಕ್ಕೆ ಬೇಡ ಅಂತ ಹೇಳಲ್ಲ, ಬಟ್ ಎಕ್ಸಾಮ್ಸ್ ಇದ್ದಾಗ, ಹೋಮ್ವರ್ಕ್ಸ್ ಇದ್ದಾಗ ಫಸ್ಟು ಹೋಮ್ವರ್ಕ್ಸು ಮತ್ತು ಎಕ್ಸಾಮ್ಸ್ ಎಲ್ಲ ಮುಗಿಬೇಕು ಅವ್ರದ್ದು. ಫ್ರೀ ಇದ್ದಾಗ ನೋಡು, ಫ್ರೀ ಇಲ್ಲಾಂದರೆ ನೋಡಬೇಡ ಅಂತಲೇ ಹೇಳ್ತೀನಿ. ನಾನು ಯಾರಿಗೂ ಕೂಡ ನನ್ನ ಫ್ರೆಂಡ್ಸ್ ಸರ್ಕಲಲ್ಲೂ ಕೂಡ ಇದುವರೆಗೂ ನಾನು ಯಾರಿಗೂ ಕೂಡ ನಾನು ವಿಡಿಯೋ ನೋಡಿ ಅಂತ ನಾನು ಹೇಳೋದೇ ಇಲ್ಲ. ಸೊ ಇಂಟ್ರೆಸ್ಟ್ ಇದ್ದರೆ ನೋಡ್ತಾರೆ. ಬಟ್ ಇವ್ರ ಮನೇಲಿ ನಂಗೆ ಅವಳು ತುಂಬ ಸಪೋರ್ಟ್ ಮಾಡ್ತಾಳೆ. ನಾನು ಹಾಕಿದ ಕ್ಷಣಕ್ಕೇ ಕಮೆಂಟ್ ಕೂಡ ಮಾಡ್ತಾಳೆ, ಆಂಟಿ ಈ ವಿಡಿಯೋ ಸೂಪರ್ ಆಗಿದೆ, ಈ ಥರ ವಿಡಿಯೋ ಮಾಡಿ, ಆ ಥರ ವಿಡಿಯೋ ಮಾಡಿ ಅಂಥೇಳಿ. ಅವಳಿಗಾದರೂ ನಾನು ಅದನ್ನೇ ಹೇಳ್ತೀನಿ, ಯಾಕೆಂದರೆ ಓದೋ ವಯಸ್ಸಲ್ಲಿ ಓದಬೇಕು. ಸೊ ನಾವು ಓದೋ ವಯಸ್ಸಲ್ಲಿ ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಸೊ ಆ ಕಷ್ಟಗಳನ್ನೆಲ್ಲ ದಾಟ್ಕೊಂಡು ನಾವು ಹೇಗೋ ಓದಿದ್ದೀವಿ. ಬಟ್ ಈಗಿನ ಮಕ್ಳಿಗೆ ಹಾಗಲ್ಲ, ಎಜುಕೇಷನ್ ಮೇಯ್ನ್ ಇಂಪಾರ್ಟೆಂಟ್ ಅಂಥೇಳಿ ನಾವೇ ಒತ್ತು ಜಾಸ್ತಿ ಕೊಡ್ತೀವಿ. ಹಾಗಾಗಿ ನನ್ನ ಮಕ್ಕಳು ಹೇಗೋ ಸೊ ಅವಳು ಕೂಡ ನನ್ನ ಮಗಳ ಥರನೇ. ಫಸ್ಟು ನಾನು ಎಜುಕೇಷನಿಗೆ ಪ್ರಿಪ್ರೇಷನ್ ಕೊಡ್ತೀನಿ. ಸೊ ಅವಳಿಗಾದ್ರೂ ನಾನು ಅದನ್ನೇ ಹೇಳೋದು, ಫಸ್ಟು ಅಮ್ಮು ಚೆನ್ನಾಗಿ ಓದ್ಕೋ, ನಿಂದು ಓದೋದು ಹೋಮ್ವರ್ಕು ಎಲ್ಲ ಮುಗಿದ್ಮೇಲೆ ನೀನು ಟೈಮ್ ಸಿಕ್ಕರೆ ವೀಡಿಯೋ ನೋಡಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀನಿ. ಎಕ್ಸಾಮ್ ಟೈಮ್ಸಲ್ಲಂತೂ ನಾನೇ ಹೇಳ್ತೀನಿ, ಸೊ ಫಸ್ಟು ಎಕ್ಸಾಮಿಗೆ ಪ್ರಿಪೇರ್ ಆಗು, ಆಮೇಲೆ ಟೈಮ್ ಇದ್ದರೆ ವೀಡಿಯೋ ನೋಡುವಂತೆ ಅಂತೇಳಿ. ಇವಾಗಂತೂ ಸಮ್ಮರ್ ಹಾಲಿಡೇಸಿಗೆ ಒಂದು ದಿನ ಅಥವಾ 2 ದಿನ ನಾನು ಯಾವುದೇ ವೀಡಿಯೋ ಹಾಕಲಿಲ್ಲ ಅಂತಂದರೆ, ಅಮ್ಮ ಊರಿಗೆ ಹೋಗಿದ್ನಲ್ವ, ಸೊ ವೀಡಿಯೋ ರೆಗ್ಯುಲರಾಗಿ ಹಾಕೋದಕ್ಕಾಗಲಿಲ್ಲ ನನಗೆ, ಸ್ವಲ್ಪ ಗ್ಯಾಪ್ ಆಗಿತ್ತು. ಹಾಗಾಗಿ ಫೋನ್ ಮಾಡೆಲ್ಲ ಕೇಳಿದ್ಲು, ಆಂಟಿ ನಿಮ್ಮ ವೀಡಿಯೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಪ್ಲೀಸ್ ಆಂಟಿ ವೀಡಿಯೋ ಹಾಕಿ ಅಂತೆಲ್ಲ ಕೇಳ್ಕೊಳ್ತಾ ಇದ್ಲು. ಅವರಮ್ಮನ ಹತ್ರ ಎಲ್ಲ ಹೇಳ್ಸಿದ್ದಾಳೆ, ಆಂಟಿ ವೀಡಿಯೋ ಹಾಕೋದಕ್ಕೆ ಹೇಳು ಅಂತ ಹೇಳಿ. ಸೊ ಸಾಕು ನನಗೆ, ಯಾರಾದರೂ ಒಂದು 10 ಜನ ಸಪೋರ್ಟ್ ಮಾಡ್ತಾರೆ ಅಂದ್ರೂ ಕೂಡ ನನಗೆ ತುಂಬ ಖುಷಿ ಇದೆ. So thank you so much. So ಇವತ್ತು ಅವಳನ್ನ ಪರಿಚಯ ಮಾಡಿಕೊಡ್ತೀನಿ. ಇವತ್ತು ಅವ್ರ ಮನೆಗೆ ಹೋಗ್ತೀನಿ. ಅವಳೇ ಜಾಸ್ತಿ ಹೇಳೋದು, ಯಾವುದಾದ್ರೂ ಫ್ರ್ಯಾಂಕ್ ವಿಡಿಯೋ ಮಾಡಂಟಿ, ಯಾವುದಾದ್ರೂ ಫ್ರ್ಯಾಂಕ್ ವಿಡಿಯೋ ಮಾಡಂಟಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಅವಳಿಗೇನೆ ಫ್ರ್ಯಾಂಕ್ ಮಾಡೋದಕ್ಕೆ ಹೋಗ್ತಿದ್ದೀನಿ. ಸೊ ಆ ನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನು ಅಂತಂದರೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಮತ್ತೆ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ತೀನಿ.
ಸೊ ಇವತ್ತು ಅಂದ್ಕೊಂಡು ಹಾಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಅಂದರೆ ನಾನು ಫ್ರ್ಯಾಂಕ್ ಮಾಡೋಕೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಕೆಲಸ ಮಾಡ್ತಾ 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 ಟೈಮ್ ಆಗೇ ಹೋಯಿತು. ಸೊ ಹಾಗಾಗಿ ನಾಳೆ ಬೆಳಗ್ಗೆ ಹೋದ್ರಾಯ್ತು ಅಂದ್ಕೊಂಡು ಸುಮ್ಮನಾದೆ. ಮತ್ತು ನಿನ್ನೆ ಥರ ಕರೆಂಟ್ ಹೋದರೆ ತುಂಬ ಕಷ್ಟ, ಯಾಕೆಂದರೆ ಇವಾಗ ಸಂಜೆ ಆದ ತಕ್ಷಣ ಮಳೆ ಮೋಡ ಸ್ಟಾರ್ಟ್ ಆಗುತ್ತೆ, ಗುಡುಗು ಮಿಂಚು ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ಗುಡುಗಿದ ತಕ್ಷಣ ಕರೆಂಟ್ ತೆಗ್ದೇ ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ಳೋಣ, ಹಾಗೆ ನಾಳೆಗೆ ದೋಸೆ ಮಾಡೋಣ, ಬ್ರೇಕ್ಫಾಸ್ಟ್, ಬೆಳಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಅಕ್ಕಿ ಅದನ್ನೆಲ್ಲ ನೆನೆಸಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ, ಮತ್ತು ಕರೆಂಟ್ ಹೋದರೆ ತುಂಬ ಕಷ್ಟ ಆಗುತ್ತೆ. ಸೊ ಆಲ್ರೆಡಿ ಮೋಡ ಕವಿದ ವಾತಾವರಣ ಸ್ಟಾರ್ಟ್ ಆಗಿದೆ ಹೊರಗಡೆ. ಇನ್ನೊಂದು ಸ್ವಲ್ಪ ಗುಡುಗ್ಬಿಟ್ರೆ ಕರೆಂಟ್ ಹೋಯಿತು ಅಂತಲೇ ಅರ್ಥ. ಸೊ ಕರೆಂಟ್ ಹೋಗೋದ್ರೊಳಗಡೆ ನಾನು ಸ್ವಲ್ಪ ದೋಸೆ ಹಿಟ್ಟನ್ನ ರುಬ್ಕೊಳ್ಳೋಣ ಅಂತ ಹೇಳಿ ದೋಸೆ ಹಿಟ್ಟನ್ನ ರುಬ್ಕೊಂಡೆ, ಪಾತ್ರೆ ಎಲ್ಲ ತೊಳ್ಕೊಂಡೆ. ಸೊ ತುಂಬ ಕೆಲಸ ಅನ್ನೋ ಥರನೇ ಇತ್ತು. ಸೊ ಹಂಗಾಗಿ ಸುಮ್ಮನಾದೆ. ಸೊ ಸಾಂಬಾರು ಬೇರೆ ರೆಡಿ ಮಾಡಬೇಕಿತ್ತು. ಹಾಗೆ ನಮ್ಮ ಮನೆಯವರು ಬೆಳಗ್ಗೆ ಕೆಲಸ ಮುಗಿಸ್ಕೊಂಡು ಊರಿಗೆ ಬೇರೆ ಹೋಗಿದ್ದರು. ಸೊ ಹಾಲು ಕೂಡ ತೊಗೊಂಡು ಬಂದರು. ಹಾಗಾಗಿ ಹಾಲು ಅದನ್ನೆಲ್ಲ ಬಿಸಿ ಮಾಡೋದು ಇದೇ ಕೆಲಸ ಸ್ಟಾರ್ಟ್ ಆಗೋಯ್ತು. ಹಾಗೆ ನೋಡಿ ಬಿಫೋರ್ ಆಫ್ಟರ್ ಹೇಗಿದೆ ಅಂತ ಹೇಳಿ. ಆವಾಗಲೇ ಇದು ಮನೆ ಈ ಥರ ಇತ್ತು. ಸೊ ಇವಾಗ ಈ ಥರ ಆಗಿದೆ. ಎಲ್ಲದನ್ನು ನೀಟಾಗಿ ಒರೆಸ್ಕೊಂಡು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಪ್ರತಿಯೊಂದು ಬಾಕ್ಸನ್ನು ಒರೆಸೋ ಅಷ್ಟರಲ್ಲೇ ಟೈಮ್ ಆಗೋಯ್ತು. ಸಿಂಪಲ್ ಕ್ಲೀನಿಂಗು ಅಂತ ಹೇಳ್ಬಿಟ್ಟು ಕೈ ಇಟ್ಟಿರ್ತೀವಿ, ಬಟ್ ಅದು ಮಾಡ್ತಾ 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 ಡೀಪ್ ಕ್ಲೀನಿಂಗೇ ಆಗೋಗಿರುತ್ತೆ. ನಾನು ಕೂಡ ಹಾಗೆ ಅಂದ್ಕೊಂಡೆ, ಏನು ಬೇಡ, ಸೊ ಊರಿಗೆ ಹೋಗಿ ಬಂದಮೇಲೆ ಮಾಡಿದ್ರಾಯ್ತು, ಎಲ್ಲ ನೀಟಾಗಿ ಇವತ್ತು ಸಿಂಪಲ್ಲಾಗಿ ಹಾಗೆ ಒರೆಸ್ಕೊಂಡು ಒರೆಸ್ಕೊಂಡು ಜೋಡಿಸೋಣ ಅಂತ ಅಂದ್ಕೊಂಡೆ. ಆದರೂ ಕೆಲವೊಂದು ಬಾಕ್ಸು ತುಂಬ ಗಲೀಜಾಗಿತ್ತು ಅಂತ ಹೇಳಿ ಅವನ್ನ ಡೀಪ್ ಕ್ಲೀನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಗಾಗಿ ಲೇಟ್ ಆಯಿತು. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು Night ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟನ್ನ ರುಬ್ಬಿ ಆಯಿತು, ಹಾಗೆ ಹಾಲನ್ನು ಕೂಡ ಕಾಯಿಸಿ ಸೆಲ್ಫ್ ಕಲ್ಲು ಅದನ್ನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಸೊ ಇದು ಎವ್ರಿ ಡೇ ರೊಟೀನ್ ಇದ್ದೇ ಇರುತ್ತೆ ಪ್ರತಿಯೊಂದು ಹೆಣ್ಮಕ್ಳಿಗೂ. Night ಮಲ್ಗೋ ಮುನ್ನ ಇದು ಕೆಲಸ ಮಾಡಲಿಲ್ಲ ಅಂತ ಅಂದು ಅವ್ರು ಹೋಗಿ ಮಲ್ಕೊಂಡ್ರು ಕೂಡ ಅವ್ರಿಗೆ ನಿದ್ದೆ ಬರಲ್ಲ. ನನ್ನೊಬ್ಳು ಪ್ರಾಬ್ಲಮ್ ಅಲ್ಲ ಇದು, ಪ್ರತಿಯೊಬ್ಬ ಹೆಣ್ಮಕ್ಳು, ಪ್ರತಿಯೊಬ್ಬ ಗೃಹಿಣಿಯ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಕಿಚನ್ ಕ್ಲೀನ್ ಇಲ್ಲ ಅಂತಂದರೆ ಬೆಳಗ್ಗೆ ಬಂದು ಅಲ್ಲಿ ಅಡುಗೆ ಮಾಡೋದಕ್ಕೆಲ್ಲ ಒಂದು ಟೀ ಕುಡಿಯೋಕ್ಕೂ ನೀರು ಕುಡಿಯೋದಕ್ಕೂ ತುಂಬಾ ಬೇಜಾರಾಗ್ಬಿಡುತ್ತೆ. ಸೊ ಹಂಗಾಗಿ ಫಸ್ಟು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ಸೊ ಹೋಗಿ ಮಲ್ಕೊಳ್ಳೋದು. ಹಾಗೆ ನಮ್ಮ ಮನೆಯವ್ರಿಗೆ ಹೇಳಿದ್ನಲ್ವ, ಸೊ ಇದನ್ನು ನೆನೆಸ್ತಿರ್ತೀನಿ ನಾನು ಯಾವಾಗಲೂ ಅಳವೆ ಬೀಜನ. ಸೊ ವಾರದಲ್ಲಿ ಒಂದೆರಡು ಟೈಮ್ ಕೊಡ್ತಾ ಇರ್ತೀನಿ. ಅವರು ಕೂಡ ಗಾಡಿ ಓಡಿಸೋದ್ರಿಂದ ಅವ್ರಿಗೂ ಗಾಡಿ ಬೇರೆ ಹೀಟ್ ಇರುತ್ತೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ವಾರದಲ್ಲಿ ಒಂದೆರಡು ದಿನ ಅಥವಾ ಬ್ಯಾಕ್ ಪೇನ್ ತುಂಬ ಇತ್ತು ಅಂದರೆ ಒಂದು 3 ದಿನ ಕೊಡ್ತೀನಿ. ಮುಂಚೆ ಅವರಿಗೆಲ್ಲ ಅಷ್ಟೊಂದು ಬ್ಯಾಕ್ ಪೇನ್ ಬರ್ತಾ ಇರಲಿಲ್ಲ, ಗಾಡಿ ಯಾವಾಗಲೂ ಓಡಿಸ್ತಿದ್ರು. ಯಾವಾಗ ಅಂತಂದರೆ ನನಗೆ ಅವ್ರು ಹೇಳಿರೋ ಪ್ರಕಾರ ಅಂತಂದರೆ ಒಂದು 8th standard ಮುಗಿದ್ಮೇಲೆ ಅವ್ರ ಮನೆ ಬಿಟ್ಟು ಬಂದಮೇಲೆ ಸ್ವಲ್ಪ ದಿನ ಹೆಲ್ಪರ್ ಕೆಲಸ ಮಾಡಿ ಗಾಡಿಯಲ್ಲಿನೇ, ಆನಂತರ ಸಡನ್ನಾಗಿ ಒಂದು 16 ವರ್ಷಕ್ಕೇ ಗಾಡಿ ಓಡಿಸೋದನ್ನು ಕಲ್ತಿದ್ದಾರಂತೆ. ಸೊ ಅಷ್ಟು ಬೇಗ ಗಾಡಿ ಕಲ್ತಿರೋದವರು. ಅಲ್ಲಿಂದ ಇಲ್ಲಿವರೆಗೂ ಅವ್ರಿಗೆ ಬ್ಯಾಕ್ ಪೇನ್ ಅನ್ನೋದೇನು ಇರಲಿಲ್ಲ. ಬಟ್ ಇವಾಗ ಯಾಕೆ ಬ್ಯಾಕ್ ಪೇನ್ ಬರ್ತಿದೆ ಅಂತಂದರೆ ರೀಸೆಂಟಾಗಿ ಅವ್ರಿಗೊಂದು ಆಪ್ರೇಷನ್ ಆಗಿತ್ತು. ಸೊ ಒಂದೂವರೆ ವರ್ಷದಿಂದ ಅವ್ರಿಗೊಂದು ಆಪ್ರೇಷನ್ ಆಗಿತ್ತು. ಅದನ್ನೆಲ್ಲ ನಾನು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಸೊ ಆಪ್ರೇಷನ್ ಆಗುವಾಗ ಸೊ ನರಕ್ಕೆ ಅಂದರೆ ಬೆನ್ನಿನ ನರಕ್ಕೆ ಒಂದೇನು ಇಂಜೆಕ್ಷನ್ ಮಾಡಿರ್ತಾರೋ ಅದು ತುಂಬ ನೋವು ಬರ್ತಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವ್ರಿಗೆ ಯಾವ್ಯಾವಾಗೆಲ್ಲ ನೋವು ಬರುತ್ತೋ ಸೊ ಅವಾಗ ಕಂಟಿನ್ಯೂ ಒಂದು 2-3 ಟೈಮ್ ನಾನು ಈ ಒಂದು ಅಳವೆ ಬೀಜದ ರೆಸಿಪಿ ಮಾಡಿಕೊಡ್ತೀನಿ. ಸೊ ಅವಾಗ ಕಡಿಮೆ ಆಗುತ್ತೆ. ಹಾಗೆ ನಾನು ಮುಸ್ರೆ ಹಾಕೋದಕ್ಕೆ ಅಂತ ಹೇಳಿ ಒಂದು ಬಾಕ್ಸ್ನ ಇಟ್ಕೊಂಡಿದ್ದೆ. ಇವಾಗ ಅದರಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ಮುದ್ದೆ ಕೋಲು, ಆ ಥರ ಚಮಚಗಳು ಅದೆಲ್ಲ ಸುಮ್ಮನೆ ಅಲ್ಲಿ ಇಲ್ಲಿ ಆಗಿತ್ತು ಲತುಡಿ ಅದೆಲ್ಲ, ಅದನ್ನು ಅದರೊಳಗಡೆ ಹಾಕಿ ಇಟ್ಕೊಂಡಿದ್ದೀನಿ. ಮುಸ್ರೆ ಹಾಕೋದಕ್ಕೆ ಒಂದು ಬೇರೆ ಬಾಕ್ಸ್ನೇ ತೆಗೆದು ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ರೆಡಿ ಮಾಡಿಕೊಂಡೆ ಬೆಳಗ್ಗೆ ಡ್ರಿಂಕಿಗೆ, ಇನ್ನು ನನಗೂ ಕೂಡ ರೆಡಿ ಮಾಡ್ಕೋಬೇಕಲ್ವ ಅಂತ ಹೇಳಿ ನಾನು ಎವ್ರಿ ಡೇ ಮಾರ್ನಿಂಗು ಸ್ವಲ್ಪ ಮೆಂತ್ಯ ಕಾಳನ್ನ ಕುಡಿತಾ ಇರ್ತೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಅದಕ್ಕೆ ನೀರನ್ನ ಹಾಕಿ ಇಟ್ಕೊಂಡ್ರೆ ಸೊ ಬೆಳಗ್ಗೆ ಎದ್ದು ಆ ನೀರನ್ನ ಕುಡಿತೀನಿ. ಸೊ ಅದು ನನಗೆ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಆ ನೀರನ್ನ ನಾನು ಕುಡಿತಾ ಇರ್ತೀನಿ. ಅದರ ಜೊತೆ ಇವಾಗ ಸಮ್ಮರ್ ಆಗಿರೋದ್ರಿಂದ ನೀರನ್ನು ಕೂಡ ತುಂಬ ಕುಡಿತಾ ಬನ್ನಿ, ಇಲ್ಲ ಅಂತಂದರೆ ಹೆಲ್ತ್ ಇಶ್ಯೂಸ್ ತುಂಬ ಆಗ್ಬಿಡುತ್ತೆ. ಹಾಗಾಗಿ ನಾನು ಕೂಡ ನೀರನ್ನ ತುಂಬ ಅನ್ನೋ ಥರನೇ ಕುಡಿತಿರ್ತೀನಿ. ಸೊ ಈ ಬಾಟ್ಲಲ್ಲಿ ಮಿನಿಮಮ್ ನಾನು 4 ಬಾಟ್ಲು ಕುಡಿತೀನಿ. ಅಂದರೆ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಕುಡಿಯೋ ನೀರನ್ನ ಬಿಟ್ಟು ಆ ಬಾಟ್ಲಲ್ಲಿ ಒಂದು 4 ಬಾಟ್ಲು ನೀರನ್ನ ಖಾಲಿ ಮಾಡ್ತೀನಿ, ಅಷ್ಟೊಂದು ನೀರನ್ನ ಕುಡಿತೀನಿ. ಇನ್ನು ಮೆಂತ್ಯ ಕಾಳನ್ನು ಕೂಡ ನೆನೆಸಿ ಆಯಿತು. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಆಯಿತು. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you all. Take good night. Bye.